ಹೇಳಿ ಬೆಟ್ಟಿ ವಿಗೆ ಮಾತಾಡಿದಿರಿ ತಿಗದಿ ಆಗಿದೆ ಸರ್ ತಾಯಿ ಬೆಟ್ಟಿ ನಿಗದಿ ಆಗಿದೆ ಸರ್ 15ಕ್ಕೆ ಡೆಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರೆ 15ಕ್ಕೆ ಡೆಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಡೆಲ್ಲಿ ಬೆಟ್ಟಿ ನಿಗದಿ ಆಗಿದೆ ಬಿಡಿ ಸಿಬಲ್ ಅಲ್ವಾ ಅಲ್ವಾ ಆಲ್ಕೋಸ್ಕರ ಹೋಗ್ತಾ ಇದೀನಿ ಅವರಿಗೆ ಅರ್ಥ ನೋಡ್ತೀನಿ ನಾನು ಕೇಳ್ತೀನಿ ನಾನು ಮೋಸ್ಟ್ಲಿ ಅವತ್ತೆ ಅಂದ್ಕೊಂಡಿದ್ದೀನಿ ನಾನು ಹದಿನೈದನೇ ತಾರೀಕು ಸಂಪೂರ್ಣ ಇಲ್ಲ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರಿಗೆ ಟೈಮ್ ಕೇಳಿದ್ದೀನಿ ಅವ್ರು ಕೊಟ್ರೆ ಮಾತಾಡ್ತೀನಿ ಹೋಗಿ ಮೋಸ್ಟ್ ಲೈಕ್ಲಿ ನಾನು ಹದಿನೈದನೇ ತಾರೀಕು ಕೇಂದ್ರದ ಹೈಕಮಾಂಡ್ ಇಂದ ಟೈಮ್ ಸಿಕ್ ಕೇಳಿದಾಗ ಕೊಡಲಿಲ್ಲ ಅಂತಂದ್ರೆ ವಾಪಸ್ ಬಂದ